ಹೇಗಿದ್ದೀರಾ? ಇವತ್ತು ನಾನು ಗ್ರೀಸ್ ನಿಪ್ಪಲ್ ಎಲ್ಲೆಲ್ಲಿದ್ದಾವೆ ಅಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿ. ಅದಕ್ಕೆ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಮತ್ತು ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಇವಾಗ ಫ್ರಂಟು ನಿಪ್ಪಲ್ಗಳು ಎಲ್ಲಿದ್ದಾವೆ, ಎಷ್ಟಿದ್ದಾವೆ ಅಂತ ಹೇಳ್ತೀನಿ, ಕ್ಲೀನಾಗಿ ನೋಡಿರಿ. ಮತ್ತೇನಪ್ಪ ಅಂದರೆ ಗ್ರೀಸ್ ನಿಪ್ಪಲ್ ಎಲ್ಲೆಲ್ಲಿರ್ತವೆ, ಏನು ಎಷ್ಟು ಗ್ರೀಸ್ ಹೊಡಿಬೇಕು ಅನ್ನೋದು ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಇದು ಒಂದು ಪಿನ್ನಿಗೆ ಒಂದು ನಿಪ್ಪಲ್ ಇರುತ್ತೆ. ಇದು ಒಂದು ಪಿನ್ನಿಗೆ ಒಂದು ನಿಪ್ಪಲ್ ಇರುತ್ತೆ. ಅದಕ್ಕೆ ನಾವು ಡೈಲಿ ಕಂಟಿನ್ಯೂ ಆಗಿ ಹೊಡಿಲೇಬೇಕಾಗುತ್ತೆ. ಒಂದೊಂದು ಪಿನ್ನಿಗೆ ಒಂದೊಂದು ನಿಪ್ಪಲ್ ಇರುತ್ತೆ ನೋಡಿರಿ. ಇದಕ್ಕೆ ನೋಡಿರಿ, ಇದು ಫ್ರಂಟ್ ಲೋಡರು. ಅದಕ್ಕೆ ಈ ರ್ಯಾಮಿಗೆ ಒಂದು ನಿಪ್ಪಲ್ಲಿದೆ, ಒಂದು ಪಿನ್ನಿಗೆ ಒಂದು ನಿಪ್ಪಲ್ಲು. ಹಾಗೆ ಇದು ಈ ಪಿನ್ನಿಗೆ ಇಲ್ಲಿ ನಿಪ್ಪಲ್ಲಿದೆ, ಮತ್ತು ಈ ರ್ಯಾಮಿಗೆ ಈ ಪಿನ್ನಿಗೆ ಇಲ್ಲಿ ನಿಪ್ಪಲ್ಲಿದೆ, ಹಾಗೆ ಈ ಪಿನ್ನಿಗೆ ಇಲ್ಲಿ ನಿಪ್ಪಲ್ಲಿದೆ, ಈ ಪಿನ್ನಿಗೆ ಆ ಕಡೆ ಸೈಡ್ ಒಳಗಡೆ ಸೈಡ್ ಇದೆ, ಈ ಪಿನ್ನಿಗೆ ಹಿಂಭಾಗದಲ್ಲಿದೆ. ಇದು ಕಿಂಗ್ ಪಿನ್ನು. ಕಿಂಗ್ ಪಿನ್ನಿಗೆ ನೋಡಿ, ಇದಕ್ಕೊಂದು ಕೊಟ್ಟಿದ್ದಾನೆ, ಅದಕ್ಕೆ ಇಲ್ಲೊಂದು ಕೊಟ್ಟಿದ್ದಾನೆ, ಅದೇ ಸೇಮು ಕೆಳಗಡೆ ಕೊಟ್ಟಿದ್ದಾನೆ ನೋಡ್ರಿ. ಇದೊಂದು ನಿಪ್ಪಲ್ಲು, ಇದೊಂದು ನಿಪ್ಪಲ್ಲು, ಮತ್ತು ಆ ಕಡೆ ಸೈಡು ತೋರಿಸೋದ್ನಲ್ಲ ಅದು. ಮತ್ತು ಇದು ಮೇನ್ ಆಕ್ಸಲ್ ಪಿನ್ನು, ಮೇನ್ ಆಕ್ಸಲ್ ಪಿನ್ನಿಗೆ ಇದಕ್ಕೆ ಗ್ರೀಸ್ ಹೊಡಿಬೇಕಾಗತ್ತೆ. ಮತ್ತು ಇದೊಂದು ಪಿನ್ನು ನೋಡಿರಿ, ಎಲ್ಲ ಪಿನ್ನಿಗೂ ಒಂದೊಂದು ನಿಪ್ಪಲ್ಲಿದೆ. ಈ ಪಿನ್ನಿಗೂ ನಿಪ್ಪಲ್ಲಿದೆ ನೋಡಿರಿ, ಇಲ್ಲಿದೆ ನೋಡಿರಿ. ಈ ಪಿನ್ನಿಗೆ ಇಲ್ಲಿದೆ, ಈ ಪಿನ್ನಿಗೆ ಇಲ್ಲಿದೆ, ಈ ಪಿನ್ನಿಗೆ ಇಲ್ಲಿದೆ. ಫ್ರಂಟ್ ಡಿಸ್ಕಿಗೆ ಇಲ್ಲಿದೆ ನೋಡಿ, ಕಾಣಿಸ್ತೈತಾ? ಇದು ಫ್ರಂಟ್ ಡಿಸ್ಕಿಗೆ ಇಲ್ಲಿದೆ. ಗಾಡಿ ಲೆಫ್ಟ್ ಸೈಡಿಗೆ, ನಮ್ಮ ಗಾಡಿ ಒಂದು ಸೈಡ್ ಲೆಫ್ಟ್ ಸೈಡಿಗೆ ಎಷ್ಟಿದಾವೆ ಅಂದರೆ ನಿಪ್ಪಲ್ಲು 15 ಪ್ಲಸ್ 16 ಇದ್ದಾವೆ, 16 ನಿಪ್ಪಲ್ ಇದ್ದಾವೆ ಇದಕ್ಕೆ. ಈ ಕಡೆ ಒಂದು ಸೈಡಿಗೆ 16 ಇದ್ದಾವೆ. ಇದು ಲೆಫ್ಟ್ ಸೈಡ್ ಆಯಿತು. ಈಗ ರೈಟ್ ಸೈಡಿಗೆ ಹೋಗ್ತಾ ಇದ್ದೀವಿ. ರೈಟ್ ಸೈಡಿಗೂ ಸೇಮ್ ಅದೇ ಥರ ಇರುತ್ತೆ. ಈ ಪಿನ್ನಿಗೆ ಈ ಪಿನ್ಗಳು ಕಾಣ್ತಿದಾವಲ್ಲ, ಈ ಪಿನ್ನಿಗೆ ಮತ್ತು ಈ ಪಿನ್ನಿಗೆ ಇಲ್ಲಿ ಅಲ್ಲಿ, ಅದು ಆ ಕಡೆ ಸೈಡ್ ಏನು ಸೇಮ್ ಇದೆ ಅದೇ ಸೇಮು ಈ ಕಡೆ ಸೈಡು ಕೊಡ್ತಾನೆ. ಕಿಂಗ್ ಪಿನ್ನಿಗೆ ನೋಡ್ರಿ, ಕಿಂಗ್ ಪಿನ್ನಿಗೆ ಸೇಮ್ ಅದೇ ಥರ ಇರುತ್ತೆ, ಏನು ಡಿಫ್ರೆಂಟ್ ಇರಲ್ಲ.
ಎಲ್ಲ ಪಿನ್ನಿಗೂ ಸೇಮ್ ಇರುತ್ತೆ ನೋಡಿರಿ. ಅಲ್ಲಿ ಏನು ಕೊಟ್ಟಿರ್ತಾನೆ ಆ ಕಡೆ ಸೈಡು ಅದೇ ಥರ ಈ ಕಡೆ ಕೊಟ್ಟಿರ್ತಾನೆ. ಈ ಸೈಡು ರೈಟ್ ಸೈಡಿಗೆ 15 ನಿಪ್ಪಲ್ ಇದ್ದಾವೆ. 15 ನಿಪ್ಪಲ್ ಅಂದರೆ ಇಲ್ಲಿ ಮೇನ್ ಆಕ್ಸಲಿಗೆ ಇಲ್ಲಿ ತೋರಿಸಿದ್ನಲ್ಲ ನಿಮಗೆ, ಈ ಜಾಗದಲ್ಲಿ ಒಂದು ಮೇನ್ ಆಕ್ಸಲ್ ಆ ಕಡೆ ಸೈಡ್ ಎಕ್ಸ್ಟ್ರಾ ಒಂದು ಪಿನ್ನು, ಅದು ಮೇನ್ ಆಕ್ಸಲಿಂದ ಒಳಗಡೆ ಪಿನ್ನು, ಅದಕ್ಕೆ ಆ ಕಡೆ ಸೈಡ್ ಒಂದು ಎಕ್ಸ್ಟ್ರಾ ಇದೆ, ಅದು ಒಂದು ಎಕ್ಸ್ಟ್ರಾ. ಈ ಕಡೆ 15, ಆ ಕಡೆ 16 ಇದ್ದಾವೆ. ಮತ್ತು ಇದಕ್ಕೂ ಹಂಗೆ ಸೇಮ್ ಹಬ್ಬಿಗೂ ಗಿಬ್ಬಿಗೂ ಸೇಮ್ ಕೊಟ್ಟಿದ್ದಾನೆ. ರೈಟ್ ಸೈಡಿಂದ ಆಯಿತು. ಈಗ ಬ್ಯಾಕ್ ಸೈಡಿಂದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಬ್ಯಾಕ್ ಸೈಡಿಗೆ ಟೋಟಲ್ 25 ನಿಪ್ಪಲ್ ಇದ್ದಾವೆ. ನ್ಯೂ ಮಾಡಲಿಗೆ ಒಂದೊಂದು ಎಕ್ಸ್ಟ್ರಾ ಕೊಟ್ಟಿರ್ತಾನೆ. ಇದು 2017 ಅಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ಇದ್ದಾವೆ. ನ್ಯೂ ಮಾಡಲಿಕ್ಕೆ ಅಲ್ಲೊಂದು ಮೇನ್ ಪಿನ್ನಿಗೆ ಸ್ಟಿಕ್ ಮೇನ್ ಪಿನ್ನಿಗೆ ಒಂದೆರಡು ಎಕ್ಸ್ಟ್ರಾ ಕೊಟ್ಟಿರ್ತಾನೆ. ಮತ್ತೆಲ್ಲ ಮಿಕ್ಕಿದ್ದೆಲ್ಲ ಸೇಮ್ ಇದ್ದಾವೆ. ಇಲ್ಲಿ ನೋಡಿ, ಇದೊಂದು ನಿಪ್ಪಲ್ಲು, ಇದೊಂದು ನಿಪ್ಪಲ್ಲು, ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಆ ಕಡೆ ಮೂರಿದ್ದಾವೆ. ಇದು ಈ ಕಡೆ ಸೈಡ್ 5 ಇದ್ದಾವೆ, ಆ ಕಡೆ ಮೂರಿದ್ದಾವೆ. ಮತ್ತು ಇದೊಂದು ಮೇನ್ ಪಿನ್ನಿಗೆ, ಬೂಮ್ ಮೇನ್ ಪಿನ್ನಿಗೆ ಈ ಜಾಗದಲ್ಲಿ ಒಂದು ಕೊಟ್ಟಿದ್ದಾನೆ. ಮತ್ತು ಈ ಜಾಗದಲ್ಲಿ ಇಲ್ಲೊಂದು ಕೊಟ್ಟಿದ್ದಾನೆ. ಇಲ್ಲಿ ಆ ಜಾಗ ಆ ಕಡೆ ಸೈಡು ಸೇಮ್ ಈ ಕಡೆ ಕೊಟ್ಟಿದ್ದಾರಲ್ಲ, ಆ ಕಡೆ ಸೈಡ್ ಅದೇ ಸೇಮ್ ಕೊಟ್ಟಿದ್ದಾನೆ. ಮತ್ತು ಒಂದೊಂದು ಈ ರ್ಯಾಮಿಗೆ, ಬೂಮ್ ರ್ಯಾಮಿಗೆ ಇಲ್ಲೊಂದು ಕೊಟ್ಟಿದ್ದಾನೆ. ಇದೇನಕ್ಕಪ್ಪ ಕೇಳ್ತಾರೆ ಕೆಲವರು ತುಂಬ ಜನ, ಇದೇನಕ್ಕೆ ಕೊಟ್ಟಿರ್ತಾರೆ, ಏನಕ್ಕೆ ಕೊಟ್ಟಿರ್ತಾನೆ, ಒಳ್ಳೆ ಶೋಗಿದ್ದಂಗೆ ಇದಾವಲ್ಲ ಅಂತ. ಇದು ಅಕಸ್ಮಾತಾಗಿ ನಮಗೆ ಈ ಬೂಮು ಅಕಸ್ಮಾತಾಗಿ ಏನಾರು ರಿಪೇರಿ ಆದರೆ ರನ್ನಿಂಗ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಕೆಳಗೆ ಇಳಿತೈತಂದರೆ ಇದನ್ನು ಲಾಕ್ ಮಾಡಿಕೊಂಡು ಈ ಜಾಗದಲ್ಲಿ ಲಾಕ್ ಮಾಡೋದು ಕೊಟ್ಟಿದ್ದಾನೆ ನೋಡಿ. ಈ ಜಾಗದಲ್ಲಿ ಲಾಕ್ ಮಾಡಿ ಈ ರನ್ನಿಂಗ್ ಮಾಡಿಕೊಂಡು ನಾವು ಗ್ಯಾರೇಜ್ ಗಂಟ ಹೋಗ್ಬೋದು, ಆ ಟೇಪು ಕೊಟ್ಟಿದ್ದಾನೆ. ಮತ್ತು ಈ ಹೋಲ್ ಏನಕ್ಕೆ ಕೊಟ್ಟಿದ್ದಾನಂದರೆ, ಈ ಹೋಲು ನಮ್ಮ ಗಾಡಿ ಸ್ವಿಮ್ಮಿಂಗ್ ರ್ಯಾಮಿಂದ ಅಕಸ್ಮಾತಾಗಿ ಏನಾರು ಸ್ವಿಮ್ಮಿಂಗ್ ರ್ಯಾಮಿಂದ ಏನಾರು ಆದರೆ ಏನಾರು ಸೀಲ್ ಹೋಗಿ ಅಥವಾ ಓಸ್ ಪೈಪ್ ಹೋಗಿ ಏನಾರು ಕಟ್ಟಾಗಿ ಹೋಗಿದ್ರೆ ಅಕಸ್ಮಾತಾಗಿ ಎಲ್ಲರೂ ಗ್ಯಾರೇಜಿಗೆ ಹೋಗಲೇಬೇಕು ಅಂತ ಪರಿಸ್ಥಿತಿಯಲ್ಲಿ ಈ ರ್ಯಾಮಿಗೆ, ಈ ಹೋಲಿಗೆ ಒಂದು ಪಿನ್ ಕೊಟ್ಟಿರ್ತಾನೆ ಎಕ್ಸ್ಟ್ರಾ, ಶೋರೂಮಿಂದ ಬರುತ್ತೆ. ಈ ಹೋಲಿಗೆ ಆ ಪಿನ್ ಹಾಕಿದ್ರೆ ಆ ಕಡೆ ಈ ಕಡೆ ಹೋಗಲ್ಲ, ಸ್ವಿಂಗು ಆ ಕಡೆ ಈ ಕಡೆ ಹೋಗಲ್ಲ ಫ್ರೀಯಾಗಿ. ಅವಾಗ ಇದಕ್ಕೆ ಲಾಕ್ ಮಾಡಿಕೊಂಡು ರನ್ನಿಂಗ್ ಮಾಡ್ಕೊಂಡು ಹೋಗ್ಬೋದು ಅಂತ ಇದೊಂದು ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ಈಗ ನಿಮಗೆ ನಿಪ್ಪಲ್ ಎಲ್ಲಿದ್ದಾವೆ, ಗ್ರೀಸ್ ಹೆಂಗೆ ಹೊಡಿತಾರೆ ಅಂತ ಗೊತ್ತಾಯ್ತಲ್ಲ. ಇಲ್ಲಿ ನೋಡಿರಿ, ಈ ರ್ಯಾಮಿಗೆ ಇದು ಇಲ್ಲಿಗೂ ಸೇಮ್ ಇದೇ ಥರ ಪಿನ್ ಕೊಟ್ಟು ಪಿನ್ನಿಗೆ ಒಂದೊಂದು ನಿಪ್ಪಲ್ ಇರ್ತವೆ, ಒಂದೊಂದು ಪಿನ್ನಿಗೆ ಒಂದೊಂದು ನಿಪ್ಪಲ್ ಇರುತ್ತೆ. ಆ ಜಾಗದಲ್ಲಿ ನಾವು ಹೋಗಿ ಹೊಡಿಬೇಕಾಗುತ್ತೆ, ಯಾವುದು ಬಟನ್ ಸಿಸ್ಟಮ್ ಇರಲ್ಲ. ನೋಡಿರಿ, ಈ ರ್ಯಾಮಿಗೆ ಇಲ್ಲಿ ಹೋಲ್ ಒಳಗೆ ಒಂದು ನಿಪ್ಪಲ್ ಕೊಟ್ಟಿದ್ದಾನೆ ಒಳಗಡೆ. ಇದು ಬೂಮ್ ಸ್ಟಿಕ್ ಮೇನ್ ಪಿನ್ನಿಂದು 2 ನಿಪ್ಪಲ್ಲು.
ನೋಡಿರಿ, ಇಲ್ಲೊಂದು ನಿಪ್ಪಲ್ಲಿದೆ. ಆ ನಿಪ್ಪಲ್ಲಿಗೂ ಅಷ್ಟೇ ಗ್ರೀಸ್ ಡೈಲಿ ಹೊಡಿತಾ ಇರಬೇಕು. ಈ ನಿಪ್ಪಲ್ಲಿಗೆ ಇಲ್ಲಿ ನಿಪ್ಪಲ್ಲಿದೆ ನೋಡಿರಿ, ಇಲ್ಲಿ ಹೆಚ್ಚು ಕಮ್ಮಿ 7 ಇದ್ದಾವೆ. ನ್ಯೂ ಮಾಡಲಿಗೆ ಸ್ವಲ್ಪ ಕಮ್ಮಿ ಇದ್ದಾವೆ ಅನಿಸುತ್ತೆ. ಇಲ್ಲ, ನ್ಯೂ ಮಾಡಲಿಕ್ಕೂ ಜಾಸ್ತಿ ಇದ್ದಾವೆ. ಇಲ್ಲಿ ಎಕ್ಸ್ಟ್ರಾ ಕೊಟ್ಟಿರ್ತಾನೆ, ಇಲ್ಲೊಂದು ಇಲ್ಲೊಂದು. ಇದಕ್ಕೆ ಇಲ್ಲಿ ಒಂದೇ ಪಿನ್ನಿಗೆ 3 ಕೊಟ್ಟಿದ್ದಾನೆ. ಇದಕ್ಕೆ ನಾವು ಡೈಲಿ ಇಲ್ಲ ಅಂದ್ರೂ ಒಂದು 3 ಟೈಮಾರು ಹೊಡಿಬೇಕು. ಕೆಲಸ ಇದ್ದರೆ 3 ಟೈಮಾರು ಹೊಡಿಲೇಬೇಕಾಗತ್ತೆ ಗ್ರೀಸು. ಇಷ್ಟು 5 ಪಿನ್ನಿಗೆ 3 ಟೈಮ್, ದಿನಕ್ಕೆ 3 ಟೈಮಾರು ಹೊಡಿಬೇಕು. ಮಿಕ್ಕಿದ ಪಿನ್ನಿಗೆಲ್ಲ 1 ಟೈಮು, ಬೆಳಿಗ್ಗೆ 1 ಟೈಮ್ ಹೊಡೆದ್ರೆ ಸಾಕು. ಬೆಳಿಗ್ಗೆ 1 ಟೈಮ್ ಅಂದರೆ ಜಾಸ್ತಿ ಹೊಡಿಬೇಕನ್ನೋದೇನಿಲ್ಲ, ನಿಮ್ಮನ್ನು ತಕ್ಕ ಮಟ್ಟಿಗೆ ಮೀಡಿಯಮಾಗಿ ಪಿನ್ನಿಗಳಿಗೆ ಹೊಡೆದ್ರೆ ಆಗುತ್ತೆ. ಈ ಕಡೆ ಸೈಡ್ ನೋಡಿ, ಇದು ಹಾಗೆ ಇಲ್ಲೊಂದು ಪಿನ್ನು, ಇಲ್ಲೊಂದು ನಿಪ್ಪಲ್ಲು, ಇಲ್ಲೊಂದು ನಿಪ್ಪಲ್ಲು, ಇಲ್ಲೊಂದು ನಿಪ್ಪಲ್ ಕೊಟ್ಟಿದ್ದಾನೆ. ಅದು 3 ನಿಪ್ಪಲ್ಲು. ಆ ಕಡೆ ಸೈಡ್ 5 ನಿಪ್ಪಲ್ ಬರ್ತವೆ, ಈ ಕಡೆ ಸೈಡು 3 ನಿಪ್ಪಲ್ ಬರ್ತವೆ. ಲೆಫ್ಟ್ ಸೈಡಿಗೆ, ರೈಟ್ ಸೈಡಿಗೆ 5 ನಿಪ್ಪಲ್ ಬರ್ತವೆ. ಇದು ಬೂಮ್ ಮೇನ್ ಪಿನ್ನು, ಅದೇ ಹೇಳಿದ್ನಲ್ಲ ಪಿನ್ 3 ಕೊಟ್ಟಿದ್ದಾನಂತ, ಅದೇ ಇದು ಬೂಮ್ ಮೇನ್ ಪಿನ್ನು. ಇದು ಬೂಮು, ಅದೇ ಅದು ಸ್ಟಿಕ್ಕು, ಇದು ಸ್ಟಿಕ್ಕು, ಸ್ಟಿಕ್ ಮೇನ್ ಪಿನ್, ಇದು ಸ್ಟಿಕ್ ಮೇನ್ ಪಿನ್ನು. ಅದಕ್ಕೆ ನಿಪ್ಪಲ್ಲು ನ್ಯೂ ಮಾಡಲು ಗಾಡಿಗೆ ಇಲ್ಲೊಂದು ಎಕ್ಸ್ಟ್ರಾ ನಿಪ್ಪಲ್ ಕೊಟ್ಟಿರ್ತಾನೆ ಇಲ್ಲಿ. ಇದು ಓಲ್ಡ್ ಮಾಡಲಲ್ಲ, ಓಲ್ಡ್ ಮಾಡಲಿಕ್ಕೆ ಕೆಳಗಡೆ ಬಾಟಮಲ್ಲಿ ಮಾತ್ರ 2 ಕೊಟ್ಟಿದ್ದಾನೆ. ಇಲ್ಲಾಂದರೆ ನ್ಯೂ ಮಾಡಲಿಕ್ಕೆ ಇಲ್ಲೊಂದು ಇಲ್ಲೊಂದು, ಅಂದರೆ ಒಂದು ಪಿನ್ನಿಗೆ 4 ನಿಪ್ಪಲ್ ಇರ್ತವೆ. ನೋಡಿ, ಇದಕ್ಕೆ ಕಂಟಿನ್ಯೂ ಗ್ರೀಸ್ ಮಾಡಲೇಬೇಕು. ಇಲ್ಲೊಂದು ನಿಪ್ಪಲ್ ಕೊಟ್ಟಿರ್ತಾನೆ, ಮತ್ತು ಅದ್ರ ಪಕ್ಕದಲ್ಲಿ ಈ ಥರ ಕಾಲರ್ ಕೊಟ್ಟು ಒಂದು ಬೋಲ್ಟ್ ನಟ್ ಕೊಟ್ಟಿರ್ತಾನೆ. ಇದು ಕಾಲರು ಹಾಕಲೇಬೇಕು. ಕಾಲರು ಹಾಕಲಿಲ್ಲ ಅಂದರೆ ಇದನ್ನು ಓಪನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಕಾಲರ್ ಹಾಕಿ ಬೋಲ್ಟ್ ನಟ್ ಹಾಕ್ರಿ. ಕಾಲರ್ ಇಲ್ಲ ಅಂದರೆ ಬೋಲ್ಟ್ ನಟ್ ಸಪೋರ್ಟಿಗೆ ಬರೀ ಬೋಲ್ಟ್ ನಟ್ ಹಾಕಿದರೆ ಏನಾಗುತ್ತಂದರೆ ಇದು ಓಪನ್ ಆಗುತ್ತೆ. ಹೀಗೆ ಕೆಲಸ ಮಾಡ್ದಂಗೆ ಮಾಡ್ದಂಗೆ ನಾವು ಏನಾದ್ರು ಟೈಟು ಬಿಗಿ ಲೋಡ್ ಕೊಟ್ಟಾಗ ಇದು ಓಪನ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಕಾಲರ್ ಇದ್ದರೆ ಅಷ್ಟು ಓಪನ್ ಆಗಲ್ಲ ಅನಿಸಿಕೆ ನಂದು. ಕಾಲರ್ ಇಲ್ಲ ಅಂತ ಇದ್ದರೆ ಈ ಥರ ನೋಡಿರಿ, ಕಾಲರ್ ಇಲ್ಲ, ಕಾಲರ್ ಕೂರ್ತಾ ಇಲ್ಲ ಅಂತ ಹೇಳಿದ್ರೆ ಈ ಥರ ಕಾಲರ್ ಕೂರಿಸಿಲ್ಲ ಅಂದರೆ ಇದೇನಾಗುತ್ತೆ, ಈ ಥರ ಓಪನ್ ಆಗ್ತಾ ಇರುತ್ತೆ. ನಾವು ಲೋಡ್ ಕೊಟ್ಟಂಗೆ ಕೆಲಸ ಹೆವಿ ಮಾಡ್ತಾಯಿದ್ರೆ ಇದು ಓಪನ್ ಆಗ್ತಾ ಇರುತ್ತೆ. ಕಾಲರ್ ಹಾಕಿ ಕೆಲಸ ಮಾಡಿ. ಕಾಲರ್ ಹಾಕಿದ್ರೆ ಇದು ಬಕೆಟು ಸೇಫ್ಟಿ ಇರುತ್ತೆ. ನೋಡಿ, ನಿಪ್ಪಲ್ಗಳು ಎಲ್ಲೆಲ್ಲಿದ್ದಾವೆ ಅಂತ ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಮತ್ತು ನಿಪ್ಪಲ್ಲು ಬ್ಯಾಕ್ ಬಾಟಮಲ್ಲಿ ಜೈಂಟಿಗೆ ಮೂರು ಇದ್ದಾವೆ. ಅದು ಇನ್ನೊಂದು ಟೈಮ್ ತೋರಿಸ್ತೀನಿ ನಿಮಗೆ. ಜೈಂಟ್ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ, ಆ ವಿಡಿಯೋ ನೋಡಿ. ಜೈಂಟ್ ಹೇಗಿರುತ್ತೆ, ಜೈಂಟಿಗೆ ಎಷ್ಟು ನಿಪ್ಪಲ್ ಇರ್ತಾವಂತ. ಮತ್ತೇನಪ್ಪ ಅಂದರೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಹಂಗೆ ಕ್ಲಿಕ್ ಅಂತ ಒತ್ತಿರಿ.
ಸಬ್ಸ್ಕ್ರೈಬ್ ಆಗಿ. ಮತ್ತು ಇದೇ ಥರ ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಬಾಯ್.